ಶಿವ ಶಿವ, ಈ ಮಳೆ ಸಲಗ ಸಾಕಾಗಿ ಬಿಟ್ಟೈತಿ. ಈಗೇನು ಮಳೆಗಾಲ ಚ ನೋಡು, ಎಂಥ ಪರಿ ಮಳೆ ಬರಕತೈತಿ. ಬೆಳೆ ನೋಡಿದ್ರೆ ಬಂದು ನಿಂತೈತಿ. ಹಿಂಗೆ ಮಾಡಿದ್ರೆ ಅವು ನೆಲ್ಲು ಹೆಂಗಿರ್ತಾವ, ಸಾಪು ಮಕ್ಕೊಂಬಿಡ್ತಾವ. ಹೆಂಗ ಮಾಡಿ ಬಡವ್ರನ್ನ ಇದು ಮಾಡಿಬಿಡ್ತೈತಿ ನೋಡು ಮಳೆ ಇದು. ಯಪ್ಪ ಶಿವನೇ, ಏನಪ್ಪ ನಿಂದು, ಬಡವ್ರ ಮೇಲೆ ಹೊಟ್ಟೆ ಮೇಲೆ ಯಾಕಪ್ಪ ಹಿಂಗೆ ಕಲ್ಲಾಕ್ತೀಯ? ದೀಪಾವಳಿ ಆದಮೇಲೆ ಯಾವ ಮಳೆ ಇಲ್ಲ ಅಂತಾರೆ ನೋಡು. ದೀಪಾವಳಿ ಆಗಿ ಮೂರು ದಿನ ಆಯ್ತು. ದೀಪಾವಳಿ ಮುಗಿದ ಮೇಲಿಂದನ ಜಗ್ಗಿ ಮಳೆ ಸ್ಟಾರ್ಟ್ ಆಗ್ಬಿಟ್ಟೈತಿ. ಏನು ಮಾಡ್ಬೇಕು ಏನು ಇದ್ರಂಗಾದ್ರೆ. ಹೌದು, ಮನೇಲಿ ಯಾರು ಕಾಣವಲ್ರು? ಈ ಗುಂಡಮ್ಮ ಈ ಕಡೆ ಹೋದ್ಲೇನ? ಗೌರಿನೂ ಕಾಣವಳ್ಳು. ಗೌರಿ, ಗೌರಿ, ಹ್ಞೂ ಸ್ವಲ್ಪ ನೀರು ತಾಂಬರೋ ಒಳಗಡೆ ಇದ್ರೆ.
ಹಾಂ ಮಾವ, ತಂದೆ ಇರ್ರಿ. ರೀ ಮಾವ ಬಂದಂಗಾಗೈತಿ, ಹ್ಞೂ ಸ್ವಲ್ಪ ನೀರು ಕೊಟ್ಟು ಬರ್ತೀನಿ, ಇಲ್ಲೇ ಮಲಗಿರ್ರಿ.
ಶಿವು ಗೌರಿ ಮನೇಲಿ ಇದ್ದಂಗೆ ಕಾಣುತ್ತಾ, ಆದ್ರೆ ಈ ಗುಂಡಮ್ಮ ಕಾಣವಳ್ಳು. ಎಲ್ಲಿ ಹೋಗ್ಯಾಳ ಏನ? ಮತ್ತೆಲ್ಲಿಗೂ ಇರ್ತಾಳೆ, ತನ್ನ ಫ್ರೆಂಡ್ ಸರೋಜ ಮನೆಗೆ ಹೋಗಿರ್ತಾಳೆ. ಮತ್ತೇನೈತಿ ಕೆಲಸ ಆಕಿಗೆ?
ಮಾವ ಹೊಲದಿಂದ ಈಗ ಬಂದ್ರೇನ್ರಿ? ತಗೊಳ್ರಿ, ನೀರು ಕೇಳಿದ್ರಲ್ಲ, ತಗೊಳ್ಳಿ.
ಹೂನವ, ಈ ಬನ್ನಿ. ಹೌದು, ಶಿವು ಮನೇಲಿ ಇದ್ದಂಗೆ ಕಾಣುತ್ತಾ, ಆದ್ರೆ ನಿಮ್ಮತ್ತೆ ಎಲ್ಲಿಗೂ ಹೇಳ ಕಾಣವಳ್ಳಲ್ಲ.
ಹ್ಞೂ ರೀ ಮಾವ, ಶಿವು ಮನೇಲಿದಾರ. ಅತ್ತೆ ಇವತ್ತು ಸುಮ ಗಂಡನ ಮನೆಗೆ ಹೋತಾಳಂತ, ಅಕ್ಕ ಕಳಿಸಿ ಬರ್ತೀನಿ ಅಂತಂದು ಸರೋಜಕ್ಕನ ಮನೆಗೆ ಹೋಗ್ಯಾಳ್ರಿ. ಈಗ ಹೋಗ್ಯಾರ, ಈಗ ಬಂದ್ರು ಬರ್ಬೋದು ತಗೊಳ್ರಿ.
ಆಯ್ತು ಬಿಡು, ನಿನ್ನ ಅತ್ತಿ ತನ್ನ ಗೆಳತಿ ಮನೆಗೆ ಹೋಗ್ಯಾಳಂದ್ರ ಇವಾಗ ಬರ್ತಾಳ ಅಂತಂದು ಹೇಳಕ್ಕಾಗಲ್ಲ. ಯಾವಾಗನ ಬರ್ಲಿ ಬಿಡು. ನಮ್ ಶಿವು ಏನ್ ಮಾಡಕತ್ತಾನಮ್ಮ?
ಏನೂ ಇಲ್ರಿ, ಸುಮ್ಮನೆ ಮಲಗಿದ್ದಾರ್ರಿ. ಯಾಕ್ರಿ, ಕರಿಲೇನ್ರಿ ಮಾವಾರ?
ಅಯ್ಯೋ ಬ್ಯಾಡ ಬಿಡು, ಹಂಗ ಕೇಳಿದ್ನಿ ಏನ್ ಮಾಡಕತ್ತೇನಂತಂದು. ಮಲ್ಲಿಗೆ ನಾನು ಮಲ್ಗು ಬಿಡು. ಹ್ಮ್, ತಗೊಳವ ಸಾಕ್ ನೀರು.
ಹ್ಞೂ ಸರಿ ರೀ ಮಾವ. ಹ್ಞೂ ಚಾ ಗೀ ಮಾಡ್ಕೊಂಬರ್ಲೇನ್ರಿ?
ಅಯ್ಯೋ ಏನ್ ಬ್ಯಾಡ ಬಿಡ, ಈಗ ಊಟ ಮಾಡೋಗಿದ್ನಲ್ಲ, ಈಗೇನ್ ಬ್ಯಾಡ. ಹ್ಮ್, ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಹ್ಮ್, ಸರಿ ತಗಾರವ, ನಿಂದ ಏನಾದ್ರು ಕೆಲಸ ಇದ್ರ ಮಾಡ್ಕೊ ಹೋಗು.
ಹಾಂ ಸರಿ ರೀ ಮಾವಾರ.
ಗೌರಿ, ಅಪ್ಪ ಬಂದಂಗ ಆತು.
ಹ್ಞೂ ರೀ, ಈಗ ಬಂದ್ರು. ಅತ್ತೆನ್ ಕೇಳಿದ್ರು, ಇದ್ರಂಗ ಸರೋಜಕ್ಕ ಮನೆಗೆ ಹೋಗ್ಯಾಳ ಅಂತ ಹೇಳಿದೆ. ನೀರ್ ಕೊಡವ ಅಂದ್ರು. ಒಂದ್ಸರಿ ನೀರ್ ಕೊಟ್ಟು ಚಾ ಮಾಡ್ಕೊಂಡ್ ಬರ್ಲೇನಂದೆ, ಬೇಡ ಅಂದ್ರು. ಆಕ ನೀರ್ ಕೊಟ್ಟು ಬಂದೆ ರೀ.
ಹೌದಾ? ಹ್ಞೂ, ಬೇಷ್ ಆಯ್ತ್ ಬಿಡು. ಈಗ ಅಪ್ಪ ಏನ್ ಮಾಡಕತ್ತಾರ?
ಏನೂ ಇಲ್ಲ ರೀ, ಚಾ ಮಾಡ್ಕೊಂಡ್ ಬರ್ತೀನಿ ಅಂದ್ರ ಬ್ಯಾಡ ಅಂದ್ರು. ಒಂದ್ ಸ್ವಲ್ಪ ರೆಸ್ಟ್ ಮಾಡ್ತೀನಿ ತಗೋರವ ಅಂತಂದ್ರು. ಅಲ್ಲೇ ಹೊರಗಡೆ ಕುಂತಿದ್ದಾರ್ರಿ. ಯಾಕ್ರಿ?
ಹ್ಞೂ, ಯಾಕೂ ಇಲ್ಲ, ಹಂಗೆ ಕೇಳಿದೆ. ಹ್ಮ್ ಬಾಗ್ಲ ಮುಚ್ಕೊಂಬ ಹೋಗಿದ್ನ.
ಅಯ್ಯೋ ಯಾಕ್ರಿ, ಅಲ್ಲೇ ಹೊರಗಡೆ ಮಾವದಾರ, ಯಾಕೆ ಬಾಗಿಲು ಮುಚ್ಚಿ ಬರ್ಬೇಕು?
ಫಸ್ಟ್ ನಾನು ಹೇಳೋದಂದ ಮಾಡು, ಈ ಬಾಗ್ಲನ್ ಹಾಕೊಂಬ ಈ ರೂಮಿಂದ.
ಹಾ ಸರಿ ರೀ.
ಹಾ ರೀ, ಡೋರ್ ಹಾಕಿದ್ ನೋಡ್ರಿ.
ಹ್ಮ್, ಸರಿ ಆಯ್ತು, ಬಾ ಇಲ್ಲಿ ಕೂಡ್ ಬಾ.
ಅಯ್ಯೋ ಯಾಕ್ರಿ?
ಅಯ್ಯೋ ಶಿವನೇ, ಬಂದ್ ಕುಂತ್ಕ ಅಂದ್ರ ಯಾಕನ್ನ ಕೇಳೋದ್ ಬೇಷ್ ಐತ್ ಬಿಡು. ಬಾ ಕೂಡು ಬಾ.
ಹ್ಮ್ ಸರಿ ರೀ. ಹ್ಮ್ ಸರಿ, ಏನ್ ಹೇಳಿ, ಹ್ಮ್ ಕುತ್ಕೊಂಡೆ ಅಲ್ಲ.
ಅಯ್ಯೋ, ಇನ್ನೊಂದ್ ಕಿಲೋಮೀಟರ್ ದೂರ ಕೂತ್ಕ, ಅಲ್ಲಿ ಯಾಕೆ ಕೂತ್ಕೊಂಡಿನ?
ಅಯ್ಯೋ ಯಾಕ್ರಿ?
ಹ್ಮ್ ಸ್ವಲ್ಪ ಹತ್ರ ಬಂದ್ ಕುಂತ್ಕ ಬಾ.
ಸರಿ, ಏನ್ ಹೇಳಿರಿ, ಮಾವ ಅದಾರ ಹೊರಗಡೆ, ಏನ್ ನಿಮ್ದು ಆಟ?
ನನ್ಗೂನು ಗೊತ್ತು ಹೊರಗಡೆ ಅಪ್ಪ ಇದ್ದಾರಂತಂದು, ಅಕ್ಕ ನಿನ್ಗೆ ಡೋರ್ ಲಾಕ್ ಮಾಡಿ ಬಾ ಅಂದಿದ್ದು.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಇಷ್ಟೆಲ್ಲ ಹೇಳಿದ್ಮೇಲೂ ಇನ್ನೂ ಅರ್ಥ ಆಗಿಲ್ಲ, ನೀನೇನ್ ಸಣ್ಣ ಹುಡುಗಿನ? ಗೌರಿ ಪ್ಲೀಸ್ ಗೌರಿ, ಒಂದ್ ಪಪ್ಪಿ ಕೊಡು.
ಅಯ್ಯೋ ಏನ್ರಿ ಇದು, ದಿನಾಲು ಇದೇ ಕತೆ ಆಯ್ತು ನಿಮ್ದು.
ಪ್ಲೀಸ್ ಗೌರಿ, ಇವತ್ತೊಂದಿನ ಗೌರಿ.
ರೀ ಹೋಗ್ರಿ, ಹೊರಗಡೆ ಮಾವ ಇದ್ದಾರ, ಏನ್ ನಿಮ್ದು ದಿನ ಇದೇನಾ?
ಪ್ಲೀಸ್ ಗೌರಿ ಪ್ಲೀಸ್. ಗೌರಿ, ಏನ್ ಮಾಡಕತ್ತೀಯವ್ವ? ಮಳೆ ಬರಕತ್ತಿತ್ತು ಹೊರಗಡೆ, ಬಟ್ಟೆ ಹಾಕಿದೀಯಲ್ಲ, ತಕ್ಕೋ ಬಾರವ್ವ.
ಹಾ ರೀ ಮಾವರ, ಬಂದೆ. ರೀ ನನ್ ಕೈ ಬಿಡಿರಿ, ಹ್ಮ್ ಹೊರಗಡೆ ಮಳೆ ಬರಕತ್ತೈತಂತ ಹ್ಮ್ ಬಟ್ಟೆ ಒಣಗಾಕಿದೀನಿ, ತಕೊಂಬರ್ತೀನಿ ಸರಿ ರೀ.
ಪ್ಲೀಸ್ ಗೌರಿ, ಒಂದ್ ಪಪ್ಪಿ ಕೊಟ್ಟು ಹೋಗ್ ಗೌರಿ.
ಅಯ್ಯೋ ಹೋಗ್ರಿ, ನಮ್ದು ದಿನ ಇದೇ ಕತೆ ಆಯ್ತು, ನಾನು ಹೋಗ್ತೀನಿ ಬಾಯ್.
ಪ್ಲೀಸ್ ಗೌರಿ, ನಿಂತ್ಕೋ ಗೌರಿ.
ಅಯ್ಯೋ ಹೋಗ್ರಿ, ಮಳೆ ಬರ್ತಾ ಇದೆ, ನಾನು ಹೋಗ್ತೀನಿ.
ಗೌರಿ ಗೌರಿ. ನೋಡಿ ಫ್ರೆಂಡ್ಸ್, ನಮ್ಮೂರ್ ಕಡೆ ಒಂದು ವಾರ ಆಯಿತು ಮಳೆ ಆ, ಹಿಂಗೆ ಬರ್ತಾ ಇದೆ. ನಿಮ್ಮೂರ್ ಕಡೆ ಹೇಗಿದೆ ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಸರಿ ಫ್ರೆಂಡ್ಸ್, ಇವತ್ತಿಗೆ ವಿಡಿಯೋನ ಇಲ್ಲಿಗೆ ಮುಗಿಸ್ತೀವಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಧನ್ಯವಾದಗಳು.